ಪಾಕಿಸ್ತಾನದ ಪರಿಸ್ಥಿತಿ ಹೀಗಾಗಬಾರ್ದಿತ್ತು. ಪಾಕಿಸ್ತಾನ್ ಕ್ರಿಕೆಟ್ ಮಂಡಳಿಗೆ ಹಿನ್ನಡೆಯಾಗಿದೆ ಈಗ. ಅಯ್ಯೋ, ಪಾಕಿಸ್ತಾನದ ಪರಿಸ್ಥಿತಿ ಹೀಗಾಗಬಾರ್ದಿತ್ತು, ಒಂದೇ ಒಂದು ಪಂದ್ಯ ಆಡಿ ಬೀದಿಗೆ ಬಂದಿದ್ದಾರೀಗ PCB cricket ಮಂಡಳಿ. ಇರಲಾರದೆ ಇರುವೆ ಬಿಟ್ಕೊಳ್ತಾ ಹಾಗಾದ್ರೆ ಪಾಕ್ ಕ್ರಿಕೆಟ್ ಮಂಡಳಿ. ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಪಾಕ್ ತಂಡ ಅಷ್ಟೊಂದು ಆಟದಲ್ಲಿ ಪ್ರದರ್ಶನವನ್ನು ಏನು ತೋರಲಿಲ್ಲ. ಇದರ ಮಧ್ಯೆ ಈಗ ಪಾಕ್ ಕ್ರಿಕೆಟ್ ಮಂಡಳಿಗೆ ಮತ್ತೊಂದು ಬಿಗ್ ಶಾಕ್. ನಾವೆಲ್ಲ ಮೇಂಟೈನ್ ಮಾಡ್ತೀವಿ ಎಂದವರು ಈಗ ಪಾಪರ್ ಆಗಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಆತಿಥ್ಯ ವಹಿಸಿ ಪಾಕ್ ಕ್ರಿಕೆಟ್ ಬೋರ್ಡ್ ಈಗ ಖಾಲಿ ಖಾಲಿಯಾಗಿದೆ. 1 ರೂಪಾಯಿ ಇಲ್ಲ ಪಾಕೆಟಲ್ಲಿ ಪಾಕ್ ಕ್ರಿಕೆಟ್ ಬೋರ್ಡಲ್ಲಿ. ಮೊದಲೇ ಲಾಸ್ನಲ್ಲಿತ್ತು, ಈಗ ಕಂಪ್ಲೀಟ್ ಬೀದಿಗೆ ಬಂತು. ಟೂರ್ನಿಯಲ್ಲೂ ಹಿನ್ನಡೆ, ಇತ್ತ ಆರ್ಥಿಕವಾಗಿಯೂ ಸಂಕಷ್ಟ. ಪಾಕಿಸ್ತಾನದ ಸ್ಥಿತಿ ಈಗ ಅಧೋಗತಿಯಾಗಿದೆ. ಈ ಒಂದು ಚಾಂಪಿಯನ್ಸ್ ಟ್ರೋಫಿಯ ಆತಿಥ್ಯವನ್ನು ವಹಿಸಿ ಖಾಲಿ ಖಾಲಿಯಾಗಿದೆ. ಇನ್ನು ಮೊದಲೇ ಲಾಸ್ನಲ್ಲಿತ್ತು ಪಾಕ್ ಕ್ರಿಕೆಟ್ ಮಂಡಳಿ. ಇದರ ಮಧ್ಯೆ ಈಗ ಕಂಪ್ಲೀಟ್ ಬೀದಿಗೆ ಬಂತು. ಟೂರ್ನಿಯಲ್ಲೂ ಹಿನ್ನಡೆಯಾಗಿ ಆರ್ಥಿಕವಾಗಿಯೂ ಕೂಡ ಸಂಕಷ್ಟವನ್ನ ಅನುಭವಿಸ್ತಾ ಇದೆ. ಇನ್ನ ಪಾಕ್ ಪಾಪರ್, ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯ ಆತಿಥ್ಯ ವಹಿಸಿದ್ದ ಪಾಕಿಸ್ತಾನ್ ಪಂದ್ಯವನ್ನ ಆಯೋಜಿಸಿ 869 ಕೋಟಿ ನಷ್ಟವನ್ನ ಅನುಭವಿಸಿದೆ ಪಾಕ್ ಕ್ರಿಕೆಟ್ ಮಂಡಳಿ. ಅರ್ಧಕ್ಕಿಂತ ಹೆಚ್ಚು ಪಾಕ್ ಬಿಟ್ಟು ದುಬೈನಲ್ಲಿ ಆಯೋಜನೆಯನ್ನ ಮಾಡಿತ್ತು. ಪಾಕ್ಗೆ ಹೋಗಲು ನಿರಾಕರಿಸಿದ್ದ ಭಾರತ, ಹೀಗಾಗಿ PCB ಆತಿಥ್ಯ ವಹಿಸಿದ್ರೂ ಕೂಡ ದುಬೈಗೆ ಹೋಗಬೇಕಿದ್ದ ಪಾಕ್ ತಂಡ. ಪಾಕ್ ತಂಡ ತನ್ನ ತವರು ನೆಲದಲ್ಲೇ ಆಡಿದ್ದು ಒಂದೇ ಒಂದು ಪಂದ್ಯ ಚಾಂಪಿಯನ್ಸ್ ಟ್ರೋಫಿಗಾಗಿ ರಾವಲ್ಪಿಂಡಿಯಿಂದ ಲಾಹೋರ್ ಕರಾಚಿ ಸ್ಟೇಡಿಯಂ ನವೀಕರಣ. ಸ್ಟೇಡಿಯಂ ನವೀಕರಣಕ್ಕೆ ಸುಮಾರು 503 ಕೋಟಿ ರೂಪಾಯಿ ಖರ್ಚನ್ನ ಮಾಡಿದೆ. ಟೂರ್ನಿಯ ಇವೆಂಟ್ ಸಿದ್ಧತೆಗಳಿಗಾಗಿ 347 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಆದರೆ ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ಗೆ ಆತಿಥ್ಯ ವಹಿಸಿದ ಶುಲ್ಕ ಪ್ರಾಯೋಜಕತ್ವದಿಂದ ಬಂದಿದ್ದು ಜಸ್ಟ್ 52 ಕೋಟಿ. ನ್ಯೂಜಿಲೆಂಡ್ ವಿರುದ್ಧ ಲಾಹೋರ್ನಲ್ಲಿ ಒಂದು ಪಂದ್ಯವನ್ನಾಡಿ ಪಾಕ್ ಸೋಲು ಅನುಭವಿಸಿದೆ. ಬಳಿಕ ಭಾರತದ ವಿರುದ್ಧ ಆಡಲು ದುಬೈಗೆ ಹೋಗಿ ಅಲ್ಲೂ ಕೂಡ ಸೋಲು. ಅನಂತರ ಬಾಂಗ್ಲಾ ವಿರುದ್ಧ ಪಾಕ್ನಲ್ಲೇ ಆಡುವ ಚಾನ್ಸ್ ಇತ್ತು. ಆದರೆ ಒಂದೇ ಒಂದು ಬಾಲ್ ಎಸೆಯದೆ ಮಳೆಯಿಂದ ಪಂದ್ಯ ರದ್ದಾಗಿ ಹೋಯಿತು.
ಇನ್ನು ಎರಡೂ ಸೋಲುಗಳಿಂದ ಕಂಗೆಟ್ಟಿದ್ದಂಥ ಪಾಕಿಸ್ತಾನ್ ಟೂರ್ನಾಮೆಂಟ್ನಿಂದ ಹೊರಬಿತ್ತು. ಪಾಕ್ ತಂಡ ಅಪಾರ ನಷ್ಟದಿಂದೀಗ ಜೇಬ್ ಖಾಲಿ ಖಾಲಿ. ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ನ ಜೇಬ್ ಖಾಲಿ ಖಾಲಿ. ಈಗ ಆಟಗಾರರ ನಷ್ಟ 87.5% ಕಡಿಮೆಗೆ ನಿರ್ಧಾರವಾಗಿದೆ. ಸ್ವತಃ ಅವರ ಟೀಮ್ನ ಪ್ಲೇಯರ್ಸ್ಗಳಿಗೇ ಪೇಮೆಂಟ್ ಕೊಡೋಕೆ ದುಡ್ಡಿಲ್ಲ ಈಗ ಪಾಕಿಸ್ತಾನ್ ಕ್ರಿಕೆಟ್ ಮಂಡಳಿ ಹತ್ರ. ಅಷ್ಟೊಂದು ಲಾಸ್ ಆಗಿದೆ ಚಾಂಪಿಯನ್ಸ್ ಟ್ರೋಫಿಯ ಆತಿಥ್ಯವನ್ನು ವಹಿಸಿ. ಹೀಗಿದ್ಮೇಲೆ ಯಾಕೆ ಆತಿಥ್ಯ ವಹಿಸಬೇಕಾಗಿತ್ತು ಪಾಕ್? ಈಗ ಕಂಪ್ಲೀಟ್ ಆಗಿ ಪಾಪರ್ ಆಗಿದೆ. ಎರಡು ಸೋಲುಗಳಿಂದ ಟೂರ್ನಾಮೆಂಟ್ನಿಂದ ಹೊರಬಿತ್ತು. ಇನ್ನು ಬಾಂಗ್ಲಾ ಜೊತೆ ಗೆಲ್ಲುವ ಚಾನ್ಸ್ ಇತ್ತು, ಆದರೆ ಸಹಿತ ಮಳೆ ಬಂತು. ಅದು ಕೂಡ ಮಳೆಗೆ ರದ್ದಾಗಿ ಹೋಯಿತು ಮ್ಯಾಚು. ಅನಂತರ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯ ಆತಿಥ್ಯ ವಹಿಸಿದ್ದ ಪಾಕಿಸ್ತಾನ್ ಭಾರಿ ಹಿನ್ನಡೆಯಾಗಿದೆ ಈಗ ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ಗೆ. ಇರಲಾರದೆ ಇರುವೆ ಬಿಟ್ಕೊಳ್ತಾರಂತಾರಲ್ಲ, ಅದು ಗತಿಯಾಗಿದೆ ಈಗ ಪಾಕ್ ಕ್ರಿಕೆಟ್ ಮಂಡಳಿದು.